Don't forget to post your look. The Fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939. ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ 93ನೇ ವರ್ಷದ ಜನ್ಮದಿನಾಚರಣೆಯನ್ನು ಸೊರಬದಲ್ಲಿರುವ ಬಂಗಾರಧಾಮದಲ್ಲಿ ಆಚರಿಸಲಾಯಿತು. ಜನ್ಮದಿನಾಚರಣೆಯ ಅಂಗವಾಗಿ ಅವರ ಪುತ್ರ ಹಾಗೂ ರಾಜ್ಯದ ಶಿಕ್ಷಣ ಸಚಿವರಾದ ಎಸ್ ಮಧು ಬಂಗಾರಪ್ಪ ಮಾಧ್ಯಮಗಳಿಗೆ ಮಾತನಾಡಿ, ಪ್ರತಿ ವರ್ಷವೂ ಬೆಂಗಳೂರಿನಲ್ಲಿ ಬಂಗಾರಪ್ಪನವರ ಜನ್ಮದಿನವನ್ನು ಆಚರಿಸುವ ಸಂಪ್ರದಾಯವಿದ್ದರೂ ಈ ಬಾರಿ ವಿಶೇಷವಾಗಿ ಸೊರಬ ತಾಲೂಕಿನ ಮುಖಂಡರು, ಹಿರಿಯರು, ಅಭಿಮಾನಿಗಳು ಹಾಗೂ ಸ್ನೇಹಿತರು ಸೇರಿಕೊಂಡು ಕುಟುಂಬ ಸಮೇತ ಬಂಗಾರಧಾಮದಲ್ಲೇ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಬಂಗಾರಧಾಮದಲ್ಲಿ ಪೂಜೆ ಸಲ್ಲಿಸಿ ನಂತರ ರಂಗಮಂದಿರದಲ್ಲಿ ಬಂಗಾರಪ್ಪ ಚಿಂತನೆ ಕುರಿತ ಚಿಂತನಾ ಗೋಷ್ಠಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಬಂಗಾರಪ್ಪನವರ ಜೀವನ, ರಾಜಕೀಯ ದೃಷ್ಟಿಕೋನ ಹಾಗೂ ಸಮಾಜಮುಖಿ ಕಾರ್ಯಗಳ ಕುರಿತು ಪ್ರಮುಖರು ಮಾತನಾಡಿರುವ ವಿಡಿಯೋ ಪ್ರದರ್ಶನ ಮತ್ತು ಗೌರವ ಸಮಾರಂಭ ಕೂಡ ನಡೆಯಲಿದೆ ಎಂದು ತಿಳಿಸಿದರು. ನಗರದ ಬಂಗಾರಧಾಮದಲ್ಲಿರುವ ತಮ್ಮ ತಂದೆ ದಿವಂಗತ ಎಸ್ ಬಂಗಾರಪ್ಪನವರ ಸಮಾಧಿಗೆ ಪುಷ್ಪನಮನ ಸಲ್ಲಿಸಿ ತಮ್ಮ ಕುಟುಂಬದವರ ಜೊತೆ ಪೂಜೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಹಿರಿಯ ನಾಯಕ ದೇಶಪಾಂಡೆ, ತಿಲಕ್ ವರ್ಮಾ, ಬೇಳೂರು ಗೋಪಾಲಕೃಷ್ಣ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಈ ಜಾಗ ನೋಡಿದ್ರೆ ತಂದೆಯವರಿಗೆ ಯಾವಾಗ್ಲೂ ಜನರ ಜೊತೆಲಿ ಇರಬೇಕು, ಜನರು ಇರಬೇಕು. ನೋಡಿ, ಎಷ್ಟು ಸಂತೋಷದ ವಿಚಾರ ಅಂದರೆ ಎಷ್ಟು ಜನ ಬಂದು ಹೋಗ್ತಾರೆ. ಅಂದು ಇದು ಇವಾಗ ಟೂರಿಸ್ಟ್ ಸೆಂಟರ್ ಆಗಿ ಮಾಡಿರೋದ್ರಿಂದ, ಐಡೆಂಟಿಫೈ ಮಾಡಿರೋದು ಅದು ಒಂದು. ಮತ್ತು ಅವರು ಮಾಡಬೇಕು ಅಂದಿದ್ದರೆ ಅವ್ರ ಮಗ ಇದನ್ನು ಕಮರ್ಷಿಯಲ್ ಆಗಿ ಏನೋ ಮಾಡಿಬಿಟ್ಟು ಮಾಡ್ಕೊಬೋದಾಗಿತ್ತು. ಅದು ತಡವಾಗಿ ಭಾಳ ಜನ ಟೀಕೆನೂ ಮಾಡಿದ್ರು, ಏನಂತ, ಇದು ಒಂದು ತಂದೆ ತಾಯಿದು ಸಮಾಧಿ ಕಟ್ಟೋಕ್ಕೂ ಆಗಲಿಲ್ಲ ಅಂತ ಹೇಳಿ. ತಪ್ಪು ಅದು. ಇಂಥ ಒಂದು ದೊಡ್ಡ ಸ್ಮಾರಕ ಕಟ್ಟಬೇಕು ಅಂದರೆ ಹಾಗೆ ಆಗೋದಿಲ್ಲ ಅದು ಎಲ್ಲ ಕಡೆ. ಮತ್ತು ಹೇಳ್ದ ಹಾಗೆ ಯಾರಿಂದನೂ ಇದು ಒಂದು ಸಹಾಯ ತಗೋಬಾರ್ದು ಅಂತ ಇತ್ತು, ಸರ್ಕಾರದಿಂದ ತಗೋಬಾರ್ದು ಅಂತ ಅಮ್ಮ ಹೇಳಿದರು. ಅದು ತಡ ಆಗುತ್ತೆ, ಹಾಗೆ ಆಗಲ್ಲ ಅದು. ಏನು ಟೀಕೆ ಟಿಪ್ಪಣಿ ಮಾಡ್ಕೊತ ಕೂತ್ಕೊಂಡ್ರೆ ಆಗಲ್ಲ. ಬಟ್ ಇವತ್ತು ಕಟ್ಟಿದ್ದಾರೆ, ಭಾಳ ಸಂತೋಷ ಆಗುತ್ತೆ. ಅದು ಫೋಟೋಗಳೆಲ್ಲ ನೋಡುವಾಗ ಎಂಥ ಅದೃಷ್ಟ ಮಾಡಿದ್ದಾರೆ.
ಅವರು ಕೊಟ್ಟ ಪ್ರೀತಿ, ಎಷ್ಟೇ ಬಿಡುವಿದ್ರೂ ಪ್ರೀತಿ ನಮಗೇನು ಕಮ್ಮಿ ಆಗಲಿಲ್ಲ. ಎಲ್ಲರನ್ನೂ ಸಮಾನದಿಂದ ನೋಡ್ಕೊಂಬಿಟ್ಟು, ಮಕ್ಳು ಇರಬೇಕಾಯ್ತು, ಮೊಮ್ಮಕ್ಳು ಇರಬೇಕಾಗಿತ್ತು. ಅದೇ ಬಟ್ ನಮ್ಮ ರಿಗ್ರೆಟ್ ಏನಂದರೆ, ಮನುಷ್ಯರ ಸ್ವಭಾವ ನಾವು ಅರ್ಥ ಮಾಡ್ಕೊಳ್ಳಲ್ಲ. ಯಾವಾಗಲೂ ನಾವು ಎಲ್ಲ ಟೈಮಲ್ಲೂ ಅವರು ಇರೋಲ್ಲ, ನಾವು ಇರೋಲ್ಲ ಅಂತ ಹೇಳ್ಬಿಟ್ಟು ಸಮಯ ಇನ್ನೂ ಕಳಿಬೇಕಾಗಿತ್ತು ಅವ್ರ ಜೊತೆಲಿ ಅಂತ ಅನಿಸುತ್ತೆ. ಕರಿತಾಯಿದ್ರು ಊರಿಗಿರ್ಬೋದು, ಕಬಿನಿಗಿರ್ಬೋದು, ಎಲ್ಲೋ. ನಮಗೂ ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳು ಇರೋದ್ರಿಂದ ಹೋಗೋಕ್ಕಾಗ್ತಾ ಇರಲಿಲ್ಲ. ಬಟ್ ಒಳ್ಳೆಯದು. ಫೈನಲ್ಲಾಗಿ ಫಿನಿಶ್ ಮಾಡಬೇಕು ಅಂದರೆ, ಹೇಳಬೇಕು ಅಂದರೆ, ಪೂರ್ಣವಾಗಿ ಅವ್ರು ಮಾಡಿರೋ ಕೆಲಸಗಳನ್ನೆಲ್ಲ ನಾವು ಮುಂದುವರ್ಸ್ಕೊಂಡು ಹೋಗೋದು. ನಮ್ಮ ಫ್ಯಾಮಿಲಿ ಅಂತೂ ನಾವು ಹಾಗೆ ಪಣ ತೊಟ್ಟಿದ್ದೀವಿ, ಮಾಡ್ತೀವಿ ನಾವು, ಅದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಜನ ಸಹಕಾರ ಇದೆ. ಮತ್ತು ಸೊರಬದ ಜನಕ್ಕೆ ಭಾಳ ದೊಡ್ಡ ನಮಸ್ಕಾರ. ಇಂಥ ಮಟ್ಟಕ್ಕೆ ತಂದೆಯವ್ರನ್ನ ಕರ್ಕೊಂಡೋಗಿ ಅವ್ರ ಜೊತೇಲಿ ಇದ್ದಿದ್ದಕ್ಕೆ ಅದು ಸಾಧನೆ ಮಾಡೋಕ್ಕಾಯಿತು, ಇಲ್ಲಾಂದ್ರೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವತ್ತೂ ಇದ್ದರು, ಇವತ್ತೂ ಇದ್ದಾರೆ, ನೋಡ್ತೀರಾ ನೀವು. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕಾರ್ಯಕ್ರಮಗಳು ನಡೀಲಿ. ಅವರು ಹೀಗೆ ಮಾಡಬೇಕು ಅಂತ ಇರಲ್ಲ, ಪಾಲಿಟಿಕ್ಸಲ್ಲಿ ಇರಲಿ, ಪಾಲಿಟಿಕ್ಸಲ್ಲಿ ಇರಲೇ ಇರಲಿ, ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಭಾಳ ಸಂತೋಷ ಅನ್ನಿಸ್ತು ಅದು. I mean, ನಾ ಹೇಳ್ದಂಗೆ ತಡವಾಗಿ ಎಲ್ಲರೂ ಟೀಕೆ ಮಾಡಿದ್ರು. ಬಟ್ ಇವತ್ತು ನೋಡಿ ಅದು ಎಂಥ ಮಟ್ಟಕ್ಕೆ ತಗೊಂಡೋಗಿದ್ದಾರೆ ಮಧು ಬಂಗಾರಪ್ಪನವರು. ಅದು ಭಾಳ ಸಂತೋಷದ ವಿಚಾರ. ಒಂದು ಅವರೇನು ಮಾಡಿ ಇದು ಒಂದು ಏನಂತಾರೆ, ಟೂರಿಸ್ಟ್ ಸೆಂಟರ್ ಅಂತಲೇ ಏನೋ, ಅದನ್ನೇನು ಅವ್ರು ಕೇಳಲಿಲ್ಲ, ಅದಾಗಿ ಅವ್ರು ಮಾಡಿ. ಎಲ್ಲಿ ಒಂದು ನಾನೇ ಅದು ಹೇಗಪ್ಪ ಮಾಡಿದ್ರೆ ಪ್ರೇಕ್ಷಣೀಯ ಜಾಗದಲ್ಲಿ ಜನ ಜಾಸ್ತಿ ಬರ್ತಾ ಇದ್ದರೆ ಮತ್ತು ಎಷ್ಟು ಸಂತೋಷ ಆಗುತ್ತೆ. ಬೆಳಗ್ಗೆ 5 ಗಂಟೆಯಿಂದ 8 ಗಂಟೆವರೆಗೂ ಓಪನ್ ಮಾಡಿರ್ತೀರಿ, ಓಪನ್ ಮಾಡಿರ್ತಾರೆ 10 ಗಂಟೆವರೆಗೂ ಜನ ಬಂದು ವಾಕ್ ಮಾಡಿಕೊಂಡು ಹೋಗಿ ಒಳ್ಳೆಯ ಅನುಭವ ಪಡ್ಕೊಂಬಿಟ್ಟು ಹೋಗಿದ್ರೆ ಅವ್ರ ಸಂತೋಷನೇ ನಮ್ಮ ತಂದೆಯವ್ರಿಗೂ ಸಂತೋಷ, ಅದೇ ನಮ್ಮ ಸಂತೋಷ ಅಂತ ಕೇಳ್ಕೊಳ್ತೀನಿ.